ಓಂ ನಮಃ ಶಿವಾಯ. ಮಹಾದೇವನ ಮೂರನೆಯ ನಾಮಾಂಕಿತ ಶಂಕರ. ಶಂ ಎಂಬುದು ಮಂಗಳ, ಶಾಂತಿ ಮತ್ತು ಸುಖವನ್ನು ಸೂಚಿಸುತ್ತದೆ. ಹಾಗೆಯೇ ಕರ ಎಂಬುದು ಕೊಡುವವನು ಅಥವಾ ಕರೆದೊಯ್ಯುವವನು ಎಂದು ಅರ್ಥವನ್ನು ಹೊಂದಿದೆ. ಹಾಗಾಗಿ ಶಂಕರ ಎಂಬ ಪದದ ಸಂಪೂರ್ಣ ಅರ್ಥವು ಮಂಗಳವನ್ನು, ಶ್ರೇಯಸ್ಸನ್ನು ಮತ್ತು ಶಾಂತಿಯನ್ನು ನೀಡುವವನು ಎಂದು. ವೇದಗಳಲ್ಲಿ ಶಂಕರ ಎಂಬ ಹೆಸರು ಶಿವನ ಕರುಣೆ, ದಯೆ ಮತ್ತು ಮುಕ್ತಿಯ ದಾತೃತ್ವವನ್ನು ಪ್ರತಿಪಾದಿಸುತ್ತದೆ. ಈ ಪದವು ಜೀವನದ ಶ್ರೇಯಸ್ಸನ್ನು ಸೂಚಿಸುವುದರಿಂದ ಧಾರ್ಮಿಕವಾಗಿ ಪ್ರಮುಖವಾಗಿದೆ. ಶಂಕರ ಎಂಬ ಹೆಸರಿನ ಉಚ್ಚಾರಣೆ ಮನುಷ್ಯನ ಮನಸ್ಸಿನಲ್ಲಿ ಶಾಂತಿಯನ್ನು ಮತ್ತು ಆಧ್ಯಾತ್ಮಿಕ ಪ್ರೇರಣೆಯನ್ನು ನೀಡುತ್ತದೆ. ಮುಖ್ಯವಾಗಿ ಶಂಕರನನ್ನು ಗೌರಿ ಶಂಕರನೆಂದು ಕರೆಯುವುದು ಬಹಳ ವಿಶೇಷ.